ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕುಮಾರ.
ಇಲ್ಲ, ಐದು ಬಂದ್ರೆ ಸುಮ್ಮನೆ.
ಎಲ್ಲ ಕವರ್ ಮಾಡಪ್ಪ ನಮ್ದು ಸಾಹೇಬ್ರ ಜೊತೆ.
ಇವ್ರು ಹಾಕ್ತೇಪ, ಹಾಕ್ತೇಪ, ಹೇಳು, ಹಾಕ್ತ್ಯಾ? ಅವ್ನು ಹಾಕ್ತ್ಯಾ?
ನೋಡಿ, ಈ ಕಾರ್ಯಕ್ರಮ ನೋಡ್ಬಿಟ್ಟು ಬಾಯಿ
ಫ್ರೀ ಬಸ್ಸು.
ಫ್ರೀ ಬಸ್.
ಆ ಕಡೆ ಹೊಂಟೋಗಿ.
ಎಲ್ಲ ಚಕ್ರ ಕಟ್ಟಿದ್ದೀನಿ.
ಯಾಕೆ ಹಾಕ್ಬಿಡ್ಬೇಕು?
ನಾಲ್ಕು ಚಕ್ರ ಹಾಕಿದ್ದೀನಿ.
ಸರಿ.
ಹಾಕ್ಸಿದ್ರಲ್ಲಪ್ಪ.
ಭವಿಷ್ಯದ ನಾಯಕ ಆಗ್ಬೇಕು ಅಂತ ದುರ್ಗಾ ಸಾಹೇಬ್ರು, ಲವಾ ಸಾಹೇಬ್ ಹಾಕ್ಬೇಕು ನಮ್ಗೆ ಎಲ್ರಿಗೂ.
ಹೌದು, ಬರೀ ಕುಮಾರ್ ತಗೊಂಡ್ರಿ.
ಸರಿ, ಈ ಕಡೆ ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ, ಚಂದ್ರಪ್ಪ. ಈ ಕಡೆ, ಈ ಕಡೆ ಬಂದ್ಬಿಡಿ, ಈ ಕಡೆ, ಈ ಕಡೆ ನಿಂತ್ಕೊಂಬಿಡಿ.
ಪ್ರಾರ್ಥನೆ ಮಕ್ಕಳೇ, ಓಂ ಧರ್ಮಾಂತ ಹೂ ಹಾಕ್ಬಿಟ್ಟು ಆಮೇಲೆ ಓಂ ಸಮಸ್ತ ದೇವತೆ ಪ್ರಾರ್ಥನೆ ಮಕ್ಕಳೇ, ಅನುಸೃತ್ಯ ರಾಷ್ಟ್ರ ದೇವತಾ ಏಕದಾ ಜ್ಞಾನ ದೇವತಾ.
ಹೂ ಹಾಕೊಂಡು ಲಾಸ್ಟ್ಗೆ. ಹಾಕು ಕುಮಾರ್, ಆ ಕಡೆ ಪಕ್ಕ.
ದೇವತಾ ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ರಾಹುಕೇತು ಅನುಗ್ರಹ ಆಶೀರ್ವಾಷ್ಟ ದೇವತಾಪ್ತಂ ಏಕದಾಧ್ಯಾಸ ದೇವತಾಪ್ತಂ ಸಮಸ್ತ ದೇವಾಯ ಅನುಗ್ರಹ ಸರ್ವಾಷ್ಟ ದೇವತಾ ಏಕದಾಧ್ಯಾಸ ದೇವತಾಪ್ತಂ ಮಹಾನುಗ್ರಹ ದೇವತಾಪ್ತಂ ಮಹಾ ಶ್ರೀ ಸುನಿಲ್ ಬೋಸರ ಎಲ್ಲ ಕೈತ ಪಡ್ರಿ. ಓಂ ಶ್ರೀ ಸುನಿಲ್ ಬೋಸ್ ಹಾಕ್ಬಿಡ್ದ ಅನುಗ್ರಹ ದೇವತಾಪ್ತಂ ಮಹಾ ಸಮಸ್ತ ದೇವಾಯ ಏಕದಾಧ್ಯ ಸರ್ವ ದೇವತಾಪ್ತಂ ಮಹಾ ಸಮಸ್ತ ದೇವತಾನುಗ್ರಹ.
ಈ ಕಡೆ, ಈ ಕಡೆ ನೋಡಿ.
ಓಂ.
ನಮಸ್ಕಾರ, ಮುಂದೆ ಬನ್ನಿ.
ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳು ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ ಮೇಲೆ ಅವರೇನು ಒಂದು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದರು. ಅದರಲ್ಲಿ ಉಚಿತವಾದ ಬಸ್ ಪ್ರಯಾಣ, ಗೃಹ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಶಕ್ತಿ ಯೋಜನೆಯನ್ನು ಅವರು ಅನೌನ್ಸ್ನ ಮಾಡಿದ್ರು. ಇವತ್ತಿಗೆ ಸುಮಾರು 500 ಕೋಟಿ ಮಹಿಳೆಯರು ಈ ಸೌಲಭ್ಯವನ್ನು ಉಪಯೋಗಿಸ್ಕೊಂಡಿರೋದಕ್ಕೆ ವಿಶೇಷವಾಗಿ ಎಲ್ಲ ತಾಲೂಕುಗಳು ಕೂಡ ಬಸ್ಗಳಿಗೆ ಪೂಜೆಯನ್ನು ಮಾಡಿ ಒಂದು ಸೂಚನೆಯನ್ನು ಕೊಟ್ಟಿರೋದ್ರಿಂದ ನಮ್ಮ ನರಸೀಪುರ ತಾಲೂಕಲ್ಲಿ ಇವತ್ತು ಮಾಡಿದ್ದೇವೆ. ಏನು ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಟೀಕೆಗಳನ್ನ ಮಾಡ್ತಾಯಿದ್ರು ಈ ಭಾಗ್ಯಗಳ ವಿರುದ್ಧ. ಭಾಗ್ಯಗಳನ್ನ, ಫ್ರೀ ಭಾಗ್ಯಗಳನ್ನ ಕೊಟ್ಟು ರಾಜ್ಯ ಸರ್ಕಾರ ದಿವಾಳಿ ಆಗಿದೆ ಅಂತ ಏನು ಅಪಪ್ರಚಾರವನ್ನು ಮಾಡ್ತಾಯಿದ್ರು. ಆದರೆ ವಾಸ್ತವಾಂಶ ದಿವಾಳಿ ಆಗಿದ್ರೆ ಸಾವಿರಾರು ಕೋಟಿ ತಂದು ಕ್ಷೇತ್ರಗಳ ಅಭಿವೃದ್ಧಿಗಳನ್ನ ತಾವು ಕಾಣ್ತಾ ಇದ್ದೀರಿ. 19ನೇ ತಾರೀಕು ಕೂಡ ಸುಮಾರು 1000ಕ್ಕೂ ಹೆಚ್ಚು ಕೋಟಿಯಷ್ಟು ಅನುದಾನಕ್ಕೆ ಗುದ್ಲಿ ಪೂಜೆಗಳನ್ನ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮಾಡ್ತಾ ಇರೋಂಥದ್ದು. ಇದಕ್ಕೆಲ್ಲ ತಾವುಗಳೇ ಅರ್ಥ ಮಾಡ್ಕೋಬೇಕು. ನಾವು ಜನಗಳಿಗೆ ಉಚಿತವಾಗಿ ಗ್ಯಾರಂಟಿಗಳ ಯೋಜನೆಗಳ ಕೊಟ್ಟಿದ್ರು ಕೂಡ ಸರ್ಕಾರ ಜನಗಳಿಗೋಸ್ಕರ, ಅಭಿವೃದ್ಧಿ ಕೆಲಸಕ್ಕೋಸ್ಕರ ಹಣವನ್ನು ಕೊಡ್ತಾ ಇರೋಂಥದ್ದು ಕಾಣಿದ್ರೆ ಸರ್ಕಾರ ದಿವಾಳಿ ಆಗಿಲ್ಲ, ಸರ್ಕಾರ ಬೊಕ್ಕಸೆ ತುಂಬಿದೆ. ಇದು ವಿರೋಧ ಪಕ್ಷಗಳು ಟೀಕೆಗೆ ಇದೇ ನಮ್ಮ ಏನು ಅಭಿವೃದ್ಧಿಯ ಮುಖಾಂತರ ನಾವು ಉತ್ತರಗಳನ್ನ ಕೊಡ್ತಾ ಇದ್ದೀವಿ. ಅದರಿಂದ ಈ ಯೋಜನೆಯ ಸೌಲಭ್ಯವನ್ನು ಬಳಸಿದಂಥ ಎಲ್ಲ ಮಹಿಳೆಯರಿಗೂ ಒಳ್ಳೆಯದಾಗಲಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಸೌಲಭ್ಯಗಳನ್ನ ಮಹಿಳೆ ಉಪಯೋಗಿಸ್ಕೊಳ್ಳಿ ಅಂತೇಳಿ ನಾನು ಪ್ರಾರ್ಥನೆ.